ನೀವು ಯೂಟ್ಯೂಬಲ್ಲೇನೋ ವೀಡಿಯೋ ಮಾಡ್ತೀರಾ, ಆ ವಿಡಿಯೋನ ಯಾವುದರಿಂದ ನೋಡ್ತಾ ಇದ್ದಾರೆ ಅನ್ನೋದು ನಿಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದನ್ನು ನೀವು ತಿಳ್ಕೊಬಿಡ್ತು ಅಂತಂದರೆ ನೀವು ನೆಕ್ಸ್ಟು ನಿಮ್ಮ ಒಂದು ಕ್ವಾಲಿಟಿಯನ್ನು ಇನ್ಕ್ರೀಸ್ ಮಾಡೋದಾಗ್ಬೋದು, ಅಥವಾ ಅವ್ರುಗಳಿಗೆ ನೋಡೋ ಥರ ಅನುಕೂಲ ಆಗೋ ಥರ ನೀವು ವೀಡಿಯೋಸ್ಗಳನ್ನ ಮಾಡ್ಬೋದು. ಈಗ ಎಕ್ಸಾಂಪಲ್ ಕೆಲವರು ಫೋನಲ್ಲಿ ನೋಡ್ತಾ ಇರ್ತಾರೆ, ಕೆಲವರು ಟಿ ವಿಲಿ ನೋಡ್ತಾ ಇರ್ತಾರೆ, ಕೆಲವರು ಸಿಸ್ಟಮಲ್ಲಿ ನೋಡ್ತಾ ಇರ್ತಾರೆ. ಸೊ ಇದನ್ನು ನೀವು ನೋಡ್ಬೋದು, ನಿಮ್ಮ ಚಾನಲ್ ವೀಡಿಯೋಸ್ಗಳನ್ನ ಯಾವುದ್ರ ಮುಖಾಂತರ ನೋಡ್ತಿದ್ದಾರೆ ಅಂತ ನೀವು ಚೆಕ್ ಮಾಡ್ಬೋದು. ನಾನು ನಿಮಗೆ ತೋರಿಸ್ತೀನಿ ಇವತ್ತು. ಓಕೆ, ಸೊ ಯಾವ ಥರ ಚೆಕ್ ಮಾಡೋದು ನಿಮ್ಮ ವೀಡಿಯೋಸ್ಗಳೆಲ್ಲೆಲ್ಲಿ ನೋಡ್ತಾ ಇದ್ದಾರೆ ಅನ್ನೋದನ್ನ. ಸೊ ಅದನ್ನು ನೋಡೋದಕ್ಕಿಂತ ಮುಂಚೆ ನೀವೇನಾದರೂ ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಐದು ಸಾವಿರ ಫಾ ಸಬ್ಸ್ಕ್ರೈಬರ್ಸ್ ಅಷ್ಟೇ ಬಾಕಿ ಇರುವಂಥದ್ದು ನಾಲ್ಕು ಲಕ್ಷ ಸಬ್ಸ್ಕ್ರೈಬರ್ಸ್ಗಳಿಗೆ. ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಸೊ ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಓಕೆ ಗೈಸ್, ಸೊ ಮೊದಲನೇದಾಗಿ ನೀವೇನು ಮಾಡಬೇಕು ಅಂತಂದರೆ ನಿಮ್ಮ ಒಂದು ಫೋನಲ್ಲಿ ವೈ ಟಿ ಸ್ಟುಡಿಯೋ ಆ್ಯಪನ್ನು ಓಪನ್ ಮಾಡ್ಕೋಬೇಕು. So Y T studio app install ಮಾಡ್ಕೊಂಡಿಲ್ಲ ಅಂತಂದರೆ ಇನ್ಸ್ಟಾಲ್ ಮಾಡ್ಕೊಳ್ಳಿ, ಪ್ಲೇಸ್ಟೋರಲ್ಲಿ ಅವೈಲೇಬಲ್ ಇರುತ್ತೆ. ಇದನ್ನು ಓಪನ್ ಮಾಡಿಕೊಂಡು ನಿಮ್ಮ ಚಾನಲ್ ಲಾಗಿನ್ ಆಗಿರಬೇಕು. ಲಾಗಿನ್ ಆದ ನಂತರ ಇಲ್ಲಿ ನಿಮಗೆ ಕೆಳಗಡೆ ಡ್ಯಾಶ್ ಬೋರ್ಡು, ಕಂಟೆಂಟು, ಅನಾಲಿಟಿಕ್ಸ್ ಅಂತ ನಿಮಗೆ ಇಲ್ಲಿ ಒಂದು ಆಪ್ಷನ್ ಇದೆ. ಸೊ ಈ ಒಂದು ಅನಾಲಿಟಿಕ್ಸ್ ಮೇಲೆ ಕ್ಲಿಕ್ನ ಮಾಡಬೇಕು. ಇದ್ರ ಮೇಲೆ ನೀವು ಕ್ಲಿಕ್ನ ಮಾಡಿದಾಗ ಅಲ್ಲಿ ಮೇಲ್ಗಡೆ ನಿಮಗೆ ಕೆಲವೊಂದಷ್ಟು ಆಪ್ಷನ್ಸ್ಗಳು ಬರುತ್ತೆ, ಆಯಿತಾ? ಟ್ರೆಂಡ್ಸು, ಓವರ್ವ್ಯೂ, ಕಂಟೆಂಟು, ಆಡಿಯನ್ಸ್ ಅಂತ. ಇಲ್ಲಿ ನೀವು ಆಡಿಯನ್ಸ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೊಳ್ಬೇಕಾಗತ್ತೆ, ಆಯಿತಾ? ಸೊ ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ನ ಮಾಡಿದಾಗ ನಿಮಗೆ ಈ ಥರ ಒಂದು ನಿಮಗೆ ಡೇಟಾ ನಿಮಗೆ ಇಲ್ಲಿ ಬರು ಬರುವಂಥದ್ದು. ನೀವು ಇಲ್ಲಿ ಹಂಗೆ ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ನೀವು ಬಂತು ಅಂತಂದರೆ ಇಲ್ಲಿ ನಿಮಗೆ ಒಂದು ಆಪ್ಷನ್ ಸಿಗುತ್ತೆ, ಡಿವೈಸ್ ಟೈಪ್ ಅಂತ. ಸೊ ಇಲ್ಲಿ ನಿಮಗೆ ಡೇಟಾ ಸಿಕ್ಬಿಡುತ್ತೆ, ನಿಮ್ಮ ಒಂದು ವೀಡಿಯೋಸ್ಗಳನ್ನ ಯಾರ್ಯಾರು ಯಾವ್ಯಾವ ಥರ ನೋಡ್ತಾ ಇದ್ದಾರೆ, ಯಾವುದ್ರಲ್ಲಿ ನೋಡ್ತಾ ಇದ್ದಾರೆ ಅನ್ನೋದು ನಿಮ್ಗೊಂದು ಐಡಿಯಾ ಸಿಗುತ್ತೆ. ಸೊ ನಾನು ಇವಾಗ ಇದ್ರ ಮೇಲೆ ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನಮಗಿಲ್ಲಿ ಮೇಲ್ಗಡೆ ಟ್ವೆಂಟಿ ಏಯ್ಟ್ ಡಿ ಅಂತ ತೋರಿಸ್ತಾ ಇದೆ. ಇಲ್ಲಿ ಕ್ಲಿಕ್ನ ಮಾಡಿದ್ರೆ ನೀವು ಡೇಟನ್ನು ಸೆಲೆಕ್ಟ್ ಮಾಡ್ಬೋದು, ಆಯಿತಾ? ಲಾಸ್ಟ್ ಟ್ವೆಂಟಿ ಏಯ್ಟ್ ಡೇಸಲ್ಲಿ ಯಾವುದ್ರಲ್ಲಿ ನೋಡಿದ್ದಾರೆ ಅನ್ನೋದನ್ನ ಬೇಕು ಅಂತಂದರೆ ಟ್ವೆಂಟಿ ಏಯ್ಟ್ ಡೇಸ್ ಸೆಲೆಕ್ಟ್ ಮಾಡಿ. ಲಾಸ್ಟ್ ಸೆವೆನ್ ಡೇಸ್ ಬೇಕು ಅಂತಂದರೆ ಲಾಸ್ಟ್ ಸೆವೆನ್ ಡೇಸ್ ಸೆಲೆಕ್ಟ್ ಮಾಡಿ. ಆಗ ನಿಮಗೆ ಲಾಸ್ಟ್ ಸೆವೆನ್ ಡೇಸಲ್ಲಿ ಯಾವುದರಿಂದ ನೋಡಿದ್ದಾರೆ ಅನ್ನುವಂಥ ಒಂದು ಡೇಟಾ ಬರುತ್ತೆ. ಆಮೇಲೆ ಇಲ್ಲಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ವೀಡಿಯೋ, ಶಾರ್ಟ್ಸು, ಲೈವು ಇದನ್ನೆಲ್ಲ ಯಾವುದ್ರಲ್ಲಿ ನೋಡಿದ್ದಾರೆ ಅನ್ನುವಂಥ ಒಂದು ಡೇಟಾ ಸಿಗುತ್ತೆ. ಇವಾಗ ನೀವು ಇಲ್ಲಿ ನೋಡ್ಬೋದು ಕೆಳಗಡೆ mobile, T V, computer, tablet ಅಂತ ತೋರಿಸ್ತಾ ಇದ್ದಾರೆ. ಸೊ ಇಲ್ಲಿ ಮೊದಲನೇದಾಗಿ ಫಸ್ಟ್ ಒನ್ನಲ್ಲಿ ನಾವು ಮಾತಾಡೋದಾದರೆ ಮೊಬೈಲು. ಮೊಬೈಲಲ್ಲಿ ನೀವು ನೋಡ್ಬೋದು ಏಯ್ಟ್ ಪಾಯಿಂಟ್ ಟೂ ಕೆ ಅಂದರೆ ಎಂಟು ಸಾವಿರದ ಇನ್ನೂರು ವಾಚ್ ಟೈಮು ಅವರ್ಸ್ ಇದು, ಆಯಿತಾ? ಸೊ ಇದು ನಮಗೆ ತೋರಿಸ್ತಾ ಇರುವಂಥದ್ದು ವ್ಯೂಸ್ ಅಲ್ಲ, ವಾಚ್ ಟೈಮ್. ಓಕೆ, ಸೊ ಎಷ್ಟೊತ್ತು ನಿಮಿಷ ನೋಡಿದ್ದಾರೆ ಅನ್ನೋದನ್ನ ಇದು ಎಂಟು ಸಾವಿರದ ಇನ್ನೂರು ಗಂಟೆಗಳು ವಾಚ್ ಟೈಮ್ ಬಂದಿರುವಂಥದ್ದು ನನಗೆ ಮೊಬೈಲಿಂದ. ಅಂದರೆ ನೈಂಟಿ ಪರ್ಸೆಂಟ್ ಜನ ನನ್ನ ಒಂದು ವೀಡಿಯೋಸ್ಗಳನ್ನ ಮೊಬೈಲಲ್ಲಿ ನೋಡಿದ್ದಾರೆ. ಓಕೆ, ನನಗೆ ಇವಾಗ ಒಂದು ಡೇಟಾ ಸಿಕ್ತು ಮೊಬೈಲಲ್ಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ಅಂತ. ಈಗ ಟಿ ವಿಲಿ ಎಷ್ಟು ಜನ ನೋಡ್ತಾ ಇದ್ದಾರೆ ಅನ್ನೋದು ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಒನ್ ಫೋರ್ಟಿ ನೈನ್ ಅವರ್ಸ್ ನೋಡಿದ್ದಾರೆ. ಅಂದರೆ ಎಷ್ಟು ಜನ ಅಂತ ಗೊತ್ತಾಗಲ್ಲ, ಬಟ್ ಎಷ್ಟು ಪರ್ಸೆಂಟ್ ನೋಡ್ತಾ ಇದ್ದಾರೆ ಅನ್ನೋದು ನಮಗೊಂದು ಐಡಿಯಾ ಸಿಗುತ್ತೆ, ಆಯಿತಾ? So one forty nine hours ನೋಡಿದ್ದಾರೆ ಅಂತಂದರೆ ಟಿ ವಿಲಿ ಇದಕ್ಕೆ ಹೋಲ್ಸ್ಕೊಂಡ್ರೆ, ಯಾವುದು ಮೊಬೈಲ್ಗೆ ಹೋಲ್ಸ್ಕೊಂಡ್ರೆ ಸ್ವಲ್ಪ ಕಮ್ಮಿನೇ ಇದೆ ಅಲ್ವಾ? ಸೊ ಫಸ್ಟ್ ಒನ್ನಲ್ಲಿ ಮೊಬೈಲ್ ಇದೆ, ಮೊಬೈಲ್ ಜಾಸ್ತಿ ನೋಡ್ತಾ ಇದ್ದಾರೆ ಮೊಬೈಲಲ್ಲಿ. ಆಮೇಲೆ ಟಿ ವಿ ಸೆಕೆಂಡ್ ಒನ್ನಲ್ಲಿ, ಸೆಕೆಂಡು ಟಿ ವಿಲಿ ನೋಡ್ತಾ ಇದ್ದಾರೆ. ಆ್ಯಂಡ್ ಮೂರನೇದು ಬಂದರು ಕಂಪ್ಯೂಟರು, ಕಂಪ್ಯೂಟರಲ್ಲಿ ninety five hours watch time ಬಂದಿದೆ. ಸೊ ಇದು ಮೂರನೇ ಸ್ಥಾನದಲ್ಲಿದೆ. ನಾಲ್ಕನೇ ಸ್ಥಾನ ಟ್ಯಾಬ್ಲೆಟ್. ಓಕೆ, ಸೊ ಎಪ್ಪತ್ತ್ಮೂರು point nine hours watch time ಈ ಒಂದು ಟ್ಯಾಬ್ಲೆಟಿಂದ ಬಂದಿದೆ. ಸೊ ಇದು ನನ್ನ ಚಾನಲ್ ಡೇಟಾ, ನಿಮ್ಮ ಚಾನಲ್ ಡೇಟಾ ನಿಮಗಿರುತ್ತೆ. ನೀವು ತೆಗೆದು ನೋಡಿದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಮೊಬೈಲಲ್ಲೇ ಹೈಯೆಸ್ಟ್ ಇರುತ್ತೆ. ಯಾಕೆಂತಂದರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಮೊಬೈಲಲ್ಲೇ ತಾನೇ ನಾವು ವೀಡಿಯೋಸ್ಗಳು ನೋಡೋದು. ಎಲ್ಲೋ ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿಲಿರುವಂಥದ್ದು ಟಿ ವಿ ಗಿವಿ ಕನೆಕ್ಟ್ ಮಾಡ್ಕೊಂಡು ನೋಡ್ತೀವಿ. ಸೊ ಇದನ್ನು ನೀವು ತೆಗೆದು ನೋಡ್ಬೋದು. ಇದರಿಂದ ನಿಮ್ಗೊಂದು ಐಡಿಯಾ ಸಿಗುತ್ತೆ ನಿಮ್ಮ ವೀಡಿಯೋಸ್ಗಳನ್ನ ಎಲ್ಲೆಲ್ಲಿ ನೋಡ್ತಾ ಇದ್ದಾರೆ ಅಂತ. ಸೊ ನೀವು ತುಂಬ ಹೈ ಕ್ವಾಲಿಟಿಲಿ ವೀಡಿಯೋಸ್ಗಳನ್ನ ಮಾಡ್ತು ಅಂತಂದರೆ ಅದನ್ನು ಟಿ ವಿಗೂ ಕೂಡ ಸ್ವಿಚ್ ಮಾಡಿ ನೋಡುವಂಥ ಆಡಿಯನ್ಸ್ಗಳಿದ್ದಾರೆ. ಓಕೆ, ಸೊ ತುಂಬ ಚೆನ್ನಾಗಿ ಒಳ್ಳೆ ಕ್ವಾಲಿಟಿ ಕೊಡ್ತಾಯಿತ್ತು ಅಂತಂದರೆ, ಸೊ ಹಾಗಾಗಿ ಇದನ್ನು ನೋಡ್ಕೊಳ್ಳಿ. ಇದರಿಂದ ನಿಮಗೆ ತುಂಬ ಹೆಲ್ಪ್ ಆಗುತ್ತೆ. ಮೊಬೈಲಲ್ಲಿ ನೋಡೋರಿಗೆ ಅವ್ರಿಗೆ ಯಾವ ಥರ ನೀವು ವೀಡಿಯೋಸ್ನ ನೀವು ಮಾಡಬೇಕು ಆ ಥರ ಮಾಡಿ, ಟಿ ವಿಲಿ ನೋಡೋರಿಗೆ ಅವ್ರಿಗೆ ಯಾವ ಥರ ಮಾಡಬೇಕು ಅದನ್ನು ನೋಡಿ ಮಾಡಿ, ಆಯಿತಾ? ಸೊ ಈ ಒಂದು ಫೀಚರ್ ಹೇಗೆ ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you so much guys video ನೋಡೋದಕ್ಕೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿ ತನಕ ಲವ್ you all.